ಏ ಕುಕ್ಕರ್ ರೀ ಕುಕ್ಕರ್.
ರೀ ಇಲ್ಲಿ ಸ್ವಲ್ಪ ಬರ್ರಿ ಇಲ್ಲಿ.
ಏನ?
ಅಲ್ಲಿ ಕುಕ್ಕರ್ ಬಂದ ನೋಡ್ರಿ, ಒಂದ್ ಕುಕ್ಕರ್ ಕೊಡ್ಸ್ರಿ.
ನನಗೆ ಹಾಕೊಳಕ್ ನಿಕ್ಕರ್ ಇಲ್ಲ, ಆಕಿ ಕುಕ್ಕರ್ ಬೇಕಂತ.
ಬರೀ ಇಂಥದೆಯಾ.
ನಮಸ್ಕಾರ ವೀಕ್ಷಕರೇ, ಚಾ ಚೋಡಾ ವಿತ್ ಚಂದ್ರು. ಇದು ನಮ್ಮ ಶೋಕ್ ಎಂತೆಂತ ಮಂದಿ ಕರೆಸ್ತೇವ ಅಂದ್ರೆ ನಾವು ದೊಡ್ಡ ದೊಡ್ಡ ಮಂದಿ ಕರೆಸ್ತೇವೆ. ದೊಡ್ಡ ದೊಡ್ಡ ಮಂದಿಗೆ ಚಂದ ಇರೋ ಕುಟುಂಬಕ್ಕ ಹಾಳು ಮಾಡ್ತೇವಿ, ಹಾಳಾಗಿರೋ ಕುಟುಂಬನ ಒಂದ್ ಮಾಡ್ತೇವಿ. ಸಿಂಗಲ್ ಇದ್ದರೆ ಡಬಲ್ ಮಾಡ್ತೀವಿ, ಡಬಲ್ ಇದ್ದರೆ ಸಿಂಗಲ್ ಮಾಡ್ತೀವಿ. ಕುಡ್ಕುರ್ಗಿ ನಾರ್ಮಲ್ ಮಾಡ್ತೀವಿ, ನಾರ್ಮಲ್ ಇದ್ದರೆ ಕುಡ್ಕುರ್ ಮಾಡ್ತೀವಿ. ಮದ್ವೆ ಆಗ್ಲಾರ್ದವ್ರಿಗೆ ಮದ್ವಿ ಮಾಡಿಸ್ತೇವಿ, ಮದ್ವೆ ಆದವ್ರಿಗೆ ಡೈವರ್ಸ್ ಕೊಡಿಸ್ತೇವಿ. ಹಾ, ಟೈಮ್ ಬಾಳ ಆಗತ್ತದ, ಶೋ ಚಾಲೂ ಮಾಡೋನು. ನಮ್ ಶೋಕ ಒಂದು ಚಲೋ ಜೋಡಿ ಬರಾಕತ್ತದ, ಅದನ್ನ ಹಾಳು ಮಾಡಿ ಮಜಾ ತಗೊಳ್ಳೋಣ ಬರ್ರಿ.
ಹೇ ಚಂದ ಕನ್ನ ಕೊಡಿಲ್ಲ
ರೀ ಬರ್ರಿ ಇಲ್ಲಿ, ನಿಮ್ಗೆ ಚಲೋ ಕಾಣಲ್ಲ, ನಾ ಹಾಕೋತೀನಿ ನೋಡ್ರಿ, ಹ್ಯಾಂಗ ಕಾಣತ್ತೀನಿ ಬರ್ರಿ, ಕೈ ತರ್ರಿ
ಬಾ ಇಲ್ಲ ಬಾ.
ಹೊಸ ಜೋಡಿ, welcome to ಚಾ ಚೋಡಾ ವಿತ್ ಚಂದ್ರು.
ಸರ್. ನಮಸ್ಕಾರ.
ಇಬ್ಬರಿಗೆ welcome ರೀ ಚಾ ಚೋಡಾ ವಿತ್ ಚಂದ್ರು ಶೋಗ. ಹಾ, ದೀಪಿಕಾ ಪಕ್ಕದ ಕೋನೆ, Tanker Singh, welcome to my show.
Thank you sir.
ಹಾ, ದೀಪಿಕಾ ಪಕ್ಕದ ಕೋನೆ ಅವ್ರೆ, ನಿಮಗ ಟ್ಯಾಂಕರ್ ಸಿಂಗ್ ಅವರು ಯಾವಾಗ ಪ್ರಪೋಸ್ ಮಾಡಿದ್ರು?
ಇಲ್ರಿ, ಒನ್ ಡೇ ಏನ್ ಮಾಡಿದೆ, ಬಾತ್ರೂಮ್ಗೆ ಹೋಗಿದೆ. ಅಲ್ಲಿ ಬಾತ್ರೂಮ್ಗೆ ಹೋಗಿದೆ, ನಾನು ನೀರ್ ಬರ್ಲಿಲ್ಲ ನಲ್ಲಿಯಲ್ಲಿ ನೀರ್ ಬರ್ಲಿಲ್ಲ. ಅವಾಗ ನಾ ಏನ್ ಮಾಡಿದೆ, ಟ್ಯಾಂಕರ್ ಸಿಂಗ್ ಅವ್ರಿಗೆ ಫೋನ್ ಹಚ್ಚಿದೆ. ಸರ್ ಹಿಂಗ ನೀರ್ ಕಲೆ ಆಗೈತ್ರಿ, ನಲ್ಲಿಯಲ್ಲಿ ನೀರ್ ಬರತ್ತಿಲ್ಲ ಅಂತ ಹಿಂಗ ಹೇಳಿದೆ. ಅವ್ರು ಏನ್ ಮಾಡಿದ್ರು, ನನ್ನ ಸಂಬಂಧ ಒಂದ್ ಟ್ಯಾಂಕರ್ ನೀರೇ ತರಿಸ್ಬಿಟ್ರು ಅವಾಗ.
ಓ ಹಿಂಗ, ಏ very very funny, very funny.
ಹಾ ರೀ,
ಹಾ,
ಅವಾಗ ನಿಂದ್ರ ಅವರು ಟ್ಯಾಂಕರ್ ಸಿಂಗ್ ಅಂತ ಫೇಮಸ್ ಆದ್ರು, ನಾವು ಅವರು.
ಹಂಗ, very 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 good good. ಹಾ ಸರ್, ಟ್ಯಾಂಕರ್ ಸಿಂಗ್ ಸರ್, ಇವ್ರದ್ದು ಪಕ್ಕದ ಕೋಣೆ ಅಂತ ಹೆಸರು ಹೆಂಗ್ ಬತ್ ಸರ್?
ಹಾ ರೀ. ಹಾ ರೀ. ಹಾ ರೀ. ಹೆಂಗ್ ಬಂದ್ ಕೇಳತ್ತೀರಿ?
ಹಾ ಹಾ ಹಾ
ಒಂದ್ ಸಪನು ಒಂದ್ ತಾಸ್ದಾಗ.
ಸರ್, ನಿಮ್ ಇಂಗ್ಲೀಷ್ ಬರ್ಲದ್ ಗೊತ್ತಾಯ್ತು, ಕನ್ನಡದಾಗ ಮಾತಾಡ್ರಿ, ನಮ್ಮ ವೀಕ್ಷಕರಿಗೆ ತಿಳಿಯಂಗಿಲ್ಲ.
ಹೌದಾ? ಅವೆಲ್ಲ ಹೇಳ್ತೀನಿ, ನಿಮ್ ಇಂಗ್ಲೀಷ್ ಬರಲ್ಲ ಅಂದ್ರೆ ನಂದೇನ್ ತಪ್ಪಿಲ್ಲ. ಆ ಕನ್ನಡದಾಗ ಹೇಳ್ತೀನಿ ಕೇಳ್ಕೊರಪ್ಪ. ಈಕಿನ ಹೆಸರು ಹೆಂಗ್ ಬಂತಂದ್ರಿ, ಈಕಿ ಅದಾವಲ್ರಿ ಪಾತ್ರಿಗಿತ್ತಿ, ಜಾಸ್ತಿ ನಮ್ಮ ಮನ್ಯಾಗ ಇರುದಿಲ್ರಿ, ಈಕಿ ಜಾಸ್ತಿ ಪಕ್ಕದ ಮನ್ಯಾಗ ಇರ್ತಾಳ್ರಿ. ಅದಕ್ಕೆ ದೀಪಿಕಾ ಪಕ್ಕದ ಕೋಣೆ ಅಂತ ಹೆಸರು ಬಂದದ್ರಿ ಈಕಿಗೆ.
ಹೌದ್ರಿ?
ಹಾ
ಹಾ, ಯಾಕ್ರಿ ಪಕ್ಕದ ಕೋಣೆ ಮೇಡಮ್ ಅವ್ರ, ನೀವು ಜಾಸ್ತಿ ಬರೀ ಪಕ್ಕದ ಮನೆಯಾಗ ಇರ್ತಿರ್ಲ ಯಾಕ?
ಇಲ್ರಿ, ಬಾಜು ಮನಿ ಅಂಕಲ್ಗೆ ತಂಡ ಹಿಡಿತೈತ್ರಿ, ಅವ್ರಿಗೆ ಕೋದಿ ಹಚ್ಚಕ್ ಹೋಗ್ತಿದ್ರಿ.
ಅಲ್ರಿ ಮೇಡಮ್, ಅವ್ರಿಗೆ ತಂದು ಹಿಡಿದ ನೀವು ಕೌದಿ ಹಚ್ಚಕ್ ಹೋದ್ರ ನಿಮ್ಮ ಟ್ಯಾಂಕರ್ ಸಿಂಗ್ ಯಾವಾಗ ಹೊಚ್ಚೋರ್ ತಂಡಿ ಹಿಡಿದ್ರ?
ಹಾ ರೀ, ಹಾ ರೀ. ಅಲ್ರಿ, ಯಾವಾಗ ನೋಡ್ತೀರಿ 24 ಅವರ್ಸ್ ಟ್ಯಾಂಕರ್ನಾಗೆ ಇರ್ತಿದ್ರಿ ಅವ್ರು. ಆ ಮನಿಗ್ ನೀರ್ ಹಾಕದೆ ಈ ಮನಿಗ್ ನೀರ್ ಹಾಕದೆ ಮಾಡ್ತಿದ್ರು, ನಮ್ ಮನಿಗೆ ನೀರ್ ಹಾಕ್ಲಿಲ್ರಿ ಅವ್ರು.
ಓ ಮೈ ಗಾಡ್, ಯಾಕ್ರಿ ಟ್ಯಾಂಕರ್ ಸಿಂಗ್ ಅವ್ರ ನಿಮ್ಮ ಮನೆಗೆ ಯಾಕೆ ನೀರ್ ಹಾಕ್ತಿದ್ದಿಲ್ಲ ನೀವು?
ನಾ ಯಾಕೆ ಆ ಕಡೆ ಕಡೆ ನೀರ್ ಹಾಕ್ತೀನಿ ಅಂದ್ರೆ ನಮ್ಮ ಮನಿ ಸಿಂಟ್ಯಾಕ್ಸ್ ತೂತ್ ಬಿದ್ದದ್ರಿ.
ತೂ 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 ತೋ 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 ತೋ, ನಿಮ್ಮ ತೂತ್ನ ನೀವು ಮುಚ್ಕೋರಿ, ಬರ್ರಿ ಚಾ ಕುಡಿಮಂತ.
ಡ್ಯಾನ್ಸ್ ನೋಡಿಬ್ರೆ.
ಅಡ್ರ ಅದ್ರ ಡ್ಯಾನ್ಸ್ ಖುಷಿಯಿಂದ ಡ್ಯಾನ್ಸ್ ಡಿಂಗಲಾಲೆ ಡಿಂಗಲಾಲೆ ಡಿಂಗಲಾಲೆ.
ಯಾಕೋ ದೋಸ್ತ ಡ್ಯಾನ್ಸ್ ಹೊಡಿಲಿಲ್ಲ, ಈ ಕಡೆ ಬಿಟ್ಟು ಬಂದಿ?
ಏನಿಲ್ಲ ದೋಸ್ತ.
ಏನಾಗಿದೆ ಹೇಳು, ಹೇಳ್ಕೊ, ತ್ರಾಸ ಏನಾಗಿದೆ ಹೇಳು. ಹಿಂಗೆಲ್ಲ ದೂರ ಬಂದ್ರೆ ಹೆಂಗ?
ಏನ್ ದೋಸ್ತ, ಡ್ಯಾನ್ಸ್ ಹೊಡೆದ್ರ ಸಾಕು ನೀರು ಬಸ್ ಬಿಡ್ತದ, ಕೂದಲು ಮಾತ್ರ ಬಕ್ಕಳಾಗ್ಬಿಟ್ಟವು. ಏನ್ ಮಾಡೋದು ಗೊತ್ತಾಗಲ್ಲ.
ಕೂದಲು ಭಾಳ ಬಂದಾವ.
ಹೌದು, ಏನ್ ಮಾಡ್ಬೇಕು ಗೊತ್ತಾಗಲ್ಲ ನನಗಂತ.
ಅದು ಯಾಕೆ ಟೆನ್ಷನ್ ದೋಸ್ತ? ಜಸ್ಟ್ ವೀಟ್ it.
ಹಂಗಂದ್ರೆ ಹಾ,
ವೀಟ್ ಗೊತ್ತಿಲ್ಲ? ವೀಟ್ ಗೊತ್ತಿಲ್ಲ ಅಂದ್ರೆ 1 ರೂಪಾಯಿ ಪ್ಲೇಟ್ ತಂದು ಬಳಸು. ಹ್ಞೂ.
ಹೆಂಗೈತ್ರಿ ಚಾ?
ಏನ್ರಿ ಬಿಸಿ ಬಿಸಿ ಎಲ್ಲ ಎಲ್ಲ ಕೋಲ್ಡ್ ಆಗ್ಯದಲ್ರಿ ಇದು.
ಇದು ಕೋಲ್ಡ್ ಚಾ ಐತ್ರಿ.
ಕೋಲ್ಡ್ ಚಾ ರೀ?
ಓ ಕೋಲ್ಡ್ ಚಾ ಏನಿದು?
ಹಾ, ಕೋಲ್ಡ್ ಚಾ ರೀ.
ಫಸ್ಟ್
ಹಾ, ನಮ್ ಶೋದು ಸ್ಪೆಷಲ್ ಚಾ ರೀ ಇದು. ಹಾ, ಟ್ಯಾಂಕರ್ ಸಿಂಗ್ ಅವರ, ನಿಮ್ಮೊಂದು ಕ್ವಶನ್ ರೀ.
ಹಾ ರೀ. ಹಾ ಕೇಳ್ರಲ್ಲ.
ಪ್ರಪಂಚದಾಗೆ ಮೊಟ್ಟ ಮೊದಲ ಬಾರಿಗೆ UPI launch ಮಾಡಿದ ದೇಶ ಯಾವ್ದ್ರಿ?
ಆಪ್ಷನ್ ಇಲ್ಲ ಏನ್ರಿ ಇದ್ರೊಳಗ?
ಆಪ್ಷನ್ ಕೊಡಕ್ಕೆ ಏನಿದು ಕೋಟ್ಯಾಧಿಪತಿ ಏನ್ರಿ?
ಕೊಡ್ಬೇಕ್ರಿ ಸರ್.
ಒಂದ್ ಅಕ್ಷರ ಅದ ಹೇಳ್ರಲ್ಲ ಫಸ್ಟಿಗೆ.
ಏ ಹಂಗೆ ಹೇಳಕ್ ಬರ್ತದೆ, ಹೇಳ್ರಿ ಹೇಳ್ರಿ.
ಎರಡು ಸಲ
ನೀವು ರಗಡ್ ಶಾನೆ ಇದ್ದೀರಿ ನಾವನ್ನ.
ಇಂಡಿಯಾ ರೀ.
ತಪ್ಪು,
ಮತ್ತೆ ಯಾವ್ದ್ರಿ? ಯಾವ್ದು ಮತ್ತೆ ಯಾವ್ದು?
ಭಾರತ.
ಭಾರತ.
ಹಾ,
ಎರಡು ಒಂದೇ ಅಲ್ರಿ?
ಎರಡು ಒಂದೇ ಇಲ್ರಿ ಅವು.
ಎರಡು ಒಂದೇ.
ಹಾ
ಮತ್ತೆ ಎರಡು ಒಂದೇ ರೀ ಅವು, ಇಂಡಿಯಾ ಭಾರತ.
ಏ ಭಾರತ ಕರೆಕ್ಟ್ ರೀ, ಇಂಡಿಯಾ ತಪ್ಪ.
ಆಯ್ತು ಬಿಡ್ರಿ. ನೆಕ್ಸ್ಟ್ ಕ್ವಶನ್ ಕೇಳ್ರಿ, ಹೇಳ್ತೀನಿ.
ನೆಕ್ಸ್ಟ್ ಕ್ವಶನ್ ನಿಮಗಿಲ್ರಿ, ಇವ್ರಿಗೆ ದೀಪಿಕಾ ಪಕ್ಕದ ಕೋನವ್ರಿಗೆ ಕೇಳ್ತೇನೆ.
ಕೇಳ್ರಿ.
ಮೇಡಮ್ರ, ನೀವಿಷ್ಟು ಸ್ಮಾರ್ಟ್ ಕ್ಯೂಟ್ ನಾಟಿ ಮಸ್ತ್ ಅದಿರಿ, ಗಿಚ್ಚದಿರಿ.
ಹಾಂ ರೀ.
ಎಷ್ಟು ಗಿಚ್ಚಿದ್ರು ಅಂತ ಸುಟ್ಟು ಬದ್ನಿಕಾಯಿ ಯಾಕೆ ಮದುವೆ ಆಗಿರಿ ಹೇಳ್ರಿ ನನಗೆ.
ಅಲ್ರಿ ಇದು ಕ್ವಶನ್ ಏನ್ರಿ ಇದು?
ಆ ಕ್ವಶನ್ ಇದು ವಿತ್
ಹೆಂಗಂತೀರಿ ಕ್ವಶನ್ ಅಂತ? ಅಲ್ರಿ ನೀವು ವೈಯಕ್ತಿಕ ಬರಾಕತ್ತೀರಿ ನೋಡ್ರಿ ನೀವು.
ಏ ವೈಯಕ್ತಿಕ ಹಿಂಗೆ ಇರ್ತದ ಕ್ವಶನ್. ನೀವು ಅಲ್ಲಿ ಚಾಲು ಆಗಿದೆ ಶಿವ, ಸ್ವಲ್ಪ ಸೈಲೆಂಟ್.
ಅಲ್ಲಲ್ರಿ, ವೈಯಕ್ತಿಕ ಬರಾಕತ್ತೀರಿ ನೀವು.
ಅವ್ರು ಕೇಳಿ ಕೇಳ ಕರೆಕ್ಟ್ ಕೇಳ್ಯಾರ.
ಹಾ ಹಾ,
ಅಲ್ಲ, ನಾನು ಸುಟ್ಟು ಬದ್ನಿಕಾಯಿ ಆತ ನೀವು ಚಲೋ ಕ್ವಶನ್ ಇಟ್ಕೊಂಡೆ ಅಲ್ಲ ಅವನಿಗೆ? ಹಾ, ಅಷ್ಟು ಸ್ಮಾರ್ಟ್ ಅದ ಏನಿ ಇಟ್ಕೊಂಡೆ ಅವನಿಗೆ, ಅದಕ್ಕೆ ಹಿಂಗ ಹೇಳತ್ತೀನಿ.
ಅದು ಕ್ವಶನ್ ಕೇಳ್ಯಾರ
ಏನ್ರಿ ಇಟ್ಕೊಂಡಿ ಅಂದ್ರ?
ಇಟ್ಕೊಂಡೆ ಅಂದ್ರೆ ಉತ್ತರ ಕನ್ನಡ ಭಾಷೆ ರೀ ನಮ್ ಕಡೆ.
ಹೌದಾ?
ಹಾ
ಅವನವನಕ್ಕಿ ನಾ ಮುಸುರಿ ತಿಕ್ಕಾಕ ಇಟ್ಕೊಲ್ಲ.
ನೋಡಲ್ಲಿ ಮುಸ್ರಿ.
ಕಾಮಿಡಿ ಮಾಡಿದೆ, ಕಾಮಿಡಿ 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 ಮಾಡಿದೆ, ಕಾಮಿಡಿ.
ಅಲ್ರಿ. ನೀವು ಏನ ಕಾಮಿಡಿ ಮಾಡೋದು
ಇದೆಲ್ಲ ಹೋಲ್ ಬಿಡ್ರಿ ಮೇಡಮ್.
ಹಾ
ಕರೆಗು ಕೊರಗು ಕರೆಗು ನಾವು ಕರೆಕ್ಟಾಗಿ ಕೇಳಾಕ್ತೀನಿ.
ಹೇಳಿ
ಇದು ಸ್ವಚ್ಛ ಮನಸ್ಸಿನ ಕೇಳಾತೀನಿ. ಇಂಥ ಸುಟ್ಟು ಬದ್ನಿಕಾಯಿ ಹ್ಯಾಂಗ ಇಷ್ಟಪಟ್ರಿ ಅದು ಹೇಳ್ರಿ ನಮಗೆ.
ಸೀದಾ ಮಾತಾಡ್ರಿ ಹೇಳತ್ತೀನಿ.
ಸರಿ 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 ಸರಿ.
ಮತ್ತೆ ಅದೇ ಕೇಳತ್ರಿ ಕ್ವಶನ್. ನನ್ ಗಂಟೆ ಕುಡಿಯಾಕತೈತಿ.
ಹಾ, ಬೆಂಕಿಯಲ್ಲೇ ಬೆಂದ ಬದ್ನಿಕಾಯಿಗೆ ಹ್ಯಾಂಗ ಇಷ್ಟಪಟ್ರಿ ನೀವು?
I know sir, ನನಗೆ ಇವ ಅಂದ್ರೆ ಇಷ್ಟನೇ ಇದ್ದಿದ್ದಿಲ್ಲ ಸರ್. ನನಗೆ ಲವ್ ಅಂದ್ರೆ ಇಂಟ್ರೆಸ್ಟ್ ಇದ್ದಿದ್ದಿಲ್ಲ ನನಗ. ಅದ್ರ ಮ್ಯಾಗ ನಾ ಸಿಕ್ಕಲ್ಲಿ ಕಾಲ್ ಎತ್ತಿದ್ದೆ ನಾನು. ಇಲ್ಲ ಇಲ್ಲ, ಕೈ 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 ಎತ್ತಿದ್ದೆ, ಕೈ ಎತ್ತಿದ್ದೆ. ನನಗೆ ಇವ ಅಂದ್ರೆ ನನಗೆ ಇಷ್ಟ ಇಲ್ಲ ಸರ್ ನನಗೆ.
ಇಷ್ಟ ಇಲ್ಲ ನಿನಗ?
ಇಲ್ರಿ, ನಾ ಅಂದಿಲ್ಲ.
ಅಲ್ಲ ಈಗ ಹೇಳಿದಾರೆ ಇಷ್ಟ ಇಲ್ಲ ಅಂತ.
ಇಲ್ರಿ, ನಾ ಅಂದಿಲ್ಲ. ಮತ್ತೆ ಅನ್ಲಾರ್ದೆ ನನ್ ಮದುವೆ ಆಗೋದಿನ
ಅಲ್ಲ ಇಷ್ಟು ಮಂದಿ ನೋಡ್ತಿರ್ತಾರ ಇವ್ರ ಮುಂದೆ ಎಲ್ಲ ಇಷ್ಟ ಇಲ್ಲ ಅಂತ ಹೇಳ್ತಿ ನನಗ.
ಇಲ್ರಿ. ನಿಮ್ ಕಿವಿ ಕಂದಿಲ್ಲ ನೋಡ್ರಿ,
ಅಲ್ರಿ ಏನಂದ್ರಿ ಈಕಿ?
ಇಷ್ಟ ಇಲ್ಲ ತಂದಳ್ರಿ.
ಮತ್ತ ಅವ್ರೇನ್ ಸುಳ್ಳು ಹೇಳ್ತಾರ ನೋಡ್ರು?
ನಿಮ್ ಕಿವಿ ಕಂದಿಲ್ಲ, ನಿಮ್ ಕಿವಿ ಕೇಳಿಸಿಲ್ಲ.
ಅಲ್ಲ ಅವ್ರು ಸುಳ್ಳು ಹೇಳ್ತಾರೇನ?
ಅಲ್ರಿ, ಅವ್ರ ಕಿವಿನ ಕೇಳಿ, ನಿಮ್ ಕಿವಿನ.
ಏನೇನ ಹಾದ್ರಿಗಿತ್ತಿ, ಸಾರಿ ಪಾತ್ರಿಗಿತ್ತಿ, ಇದೇ ಮಾಡ್ತಿ ನೀ ಬರೇ.
ಏ ಏ ಇದು ಕಟ್ ಮಾಡಿ, ಕಟ್ ಮಾಡೋದು.
ಏನ ಕಟ್ಟ ಪಾಟ ದೊಡ್ತೀನಿ ನನಗ.
ಯಾವ್ದು ಕಟ್ಟಾಗಲ್ಲ, ಮಾತಾಡಿ ಮಾತಾಡಿ.
ಅಲ್ರಿ, ಇಷ್ಟ ಲವ್ ಅಕ್ಕಿನೇ ಪ್ರಪೋಸ್ ಮಾಡ್ಯಾಳ್ರಿ ನನಗ.
ನಾ ಪ್ರಪೋಸ್ ಮಾಡಿ, ಪ್ರಪೋಸ್
ಏ ನೀನೇ ಹೇಳಿ ಪಾತ್ರಿಗಿತ್ತಿ, ಟಾಯ್ಲೆಟ್ ಒಳಗ್ ಕೂತ ಫೋನ್ ಹಚ್ಚಿ ನೀರ್ ತಂದ್ ಕೊಟ್ರ ಲವ್ ಅಂತ ಹೇಳ್ತೀನಿ ಅಂತ ಹೇಳಿದ್ದಿ. ನಾ ಮುಖ ತೊಗೊಂಡ್ಬಿಟ್ಟು ನೀನ್ ನೀರ್ ತಂದ್ ಕೊಟ್ಟಿನಿ, ಅವ ತೊಗೊಳವ ಏನಾದ್ರೂ ತೊಗೊಂಡಿಲ್ಲ.
ತೋ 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 ತೋ, ಏನು ಹೊಲಸು ಹರಿಸಿ ಮಕ್ಕಳಪ್ಪ, ಏನಾದ್ರೂ ಮಕ್ಕಳು ತೋ.
ಖತಮ್,
ಓ ಬಿಡ್ರಿ ಅಲ್ಲಿ, ಹೋಲ್ ಬಿಡದನ.
ಅಲ್ರಿ, ರಾತ್ರಿ ಮಕ್ಕೊಂಡ್ ಹೊಲ್ಸ್ ನಾರ್ತೈತದು.
ಹೋಲ್.
ಏ ಸುಮ್ ಇರ್ತೀವಿ ಇಲ್ಲಿಗೆ ಕಾಲಿಗೆ ತಗೊಂಡ್ ನೆತ್ತ ಹಾಕ್ತಿ ನೋಡಿ.
ಈಗ ನೀವು ಹೊಂದಾಣಿಕೆ ಇಲ್ಲಿ ನಿಮ್ದ್ರಾಗ
ಏ ಒಂದನಿಗೆಲ್ಲ ಡೈವರ್ಸ್ ರೀ, ಡೈವರ್ಸ್ ಕೊಡ್ತೀರಿ ನಮ್ಗೆ, ಡೈವರ್ಸ್ ಬೇಕ್ರಿ ಈಗ.
ಡೈವರ್ಸ್ ಬೇಕೇ ಬೇಕು ನಿನಗ.
ಇಕ್ಕಿ ಹಿಂಗ ಅಂದ ಅಂದ್ರೆ ನಾ ಇರುದಿಲ್ಲ.
ಇನ್ನೊಬ್ಬ ಬರ್ತಾನ್ರಿ, ನಾ ನೋಡಿದೆ ಅಂದ್ರ.
ಹೌದ ಹೌದಲ್ಲ, ನೀವು ಎಲ್ಲಿ ಸಿಕ್ಕಲ್ಲಿ ಕಾಲೆತ್ತಾರ, ಕೈ ಕೈ ಎತ್ತವ್ರ ನೀವು, ನಿಮ್ಗೆ ಎಲ್ಲಿ ಬೇಕ ಸಿಕ್ಕ.
ಏ ಇಲ್ಲ, ಕೈ ಕೈ ಕೈ
ನನಗ ಡೈವರ್ಸ್ ಬೇಕು ನೋಡ್ರಿ, ಹೇಳಿರ್ತೀನಿ ನಾ ಈಗ.
ಡೈವರ್ಸ್ ಬೇಕಪ್ಪ ಅಂದ್ರೆ ನಮ್ಮ ಕಿಟ್ಟಣ ಹೋಗಿ ಮೀಟ್ ಮಾಡ್ರಿ, ಅವ್ರು ಕೊಡಿಸ್ತಾರ.
ಬಾಯ್ ಬಾಯ್,
ನೋಡ್ರಿ ಇಲ್ಲಿ ಮೇಡಮ,
ಇದ್ದ ನಮ್ ಪರಿಚಯ ಅದ ರೀ.
ದೀಪಿಕಾ ಪಕ್ಕದ ಕೋಣೆ ಅವ್ರೆ ಮತ್ತ ಟ್ಯಾಂಕರ್ ಸಿಂಗ್ ಅವ್ರೆ, ನಿಮ್ಮ ಜೋಡಿ ಈಗ ದೂರ ದೂರ ಆಯ್ತು
ಹಾ ರೀ.
ಖತಮ್,
ಹೌದಾ ಮೇಡಮ್? ಮೇಡಮ್ ಹಾ ಮೇಡಮ್, ಹೋಗೋ ಮುಂದಲ್ಲಿ ನಮ್ಮ ಡೈರಿ ಒಳಗೆ ನಿಮ್ಮ ನಂಬರ್ ಬರ್ದವ್ರಿ.
Good bye.
ಹಾ ರೀ ಸರ, ಹಾ ರೀ ಸರ, ಹಾ.
ಓಕೆ ಓಕೆ. ಹಾ, ಇಲ್ಲಿಗೆ ಈ ಶೋನ ಮುಗಿಸೋನು. ಯಾಕಂದ್ರ ಇವ್ರ ಸಂಬಂಧ ನಾವು ಹಾಳು ಮಾಡಿದ್ವಿ, ಇವ್ರ ಸಂಬಂಧನ ನಾವು ಹಳ್ಳ ಹಿಡಿಸಿದ್ವಿ. ನೀವು ಹೊಯ್ಕೋತ ಹೋಗ್ಬಿಡ್ರಿ.
ಅಂತ ಅಡ್ಸಿ ಮಗ ಮರ, ನಾನು ಡೈವರ್ಸ್ ಕೊಡ್ಸಿದ್ವಲ್ಲ, ಅಕ್ಕಿ ನೋಡಿಕೆ ಹೆಂಗ್ ಹೋತಾಳ.
ಏ ನನಗ್ ಬೈ ಅಂದ್ರೆ ಪೋ ನೀನು. ಅವ್ನು ಏ ಹೊಲಸ ಹೊಲಸ ಬೈದು ಮರ ಒಯ್ದು. ಏ ಕ್ಯಾಮ್ರಾಮನ್ ಇದೆಲ್ಲ ಕೆಟ್ಟ ಪೋ, ಏಟ್ನಾಗೆಲ್ಲ ಕಟ್ಟಿದ್ದು.
ಬರೀ ಇಂಥದೆಯಾ?